ಎಲ್ರಿಗೂ ನಮಸ್ಕಾರ. ಚನ್ನಪಟ್ಟಣದ ನಗರಸಭೆ ವ್ಯಾಪ್ತಿಯ ನೆರೆದಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳೇ, ಎಲ್ಲ ಹಿರಿಯರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸ್ನೇಹಿತರೇ, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳೇ, ಈಗ ತಾನೇ ತಮ್ಮನ್ನ ಕುರಿತು ಮಾತನಾಡಿದಂತ ನಮ್ಮ ನಾಯಕರು, ಹಿರಿಯರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಶಿವಣ್ಣವರೇ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತ ಶ್ರೀನಿವಾಸ್ ಅವರೇ, ಮಾಜಿ ಸಂಸತ್ ಸದಸ್ಯರಾದಂತ ಶಿವರಾಮೇಗೌಡ್ರೆ, ಅಖಿಲ ಭಾರತ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂತ ಶ್ರೀನಿವಾಸ್ ಅವರೇ, ಎಲ್ಲ ಗೌರವಾನ್ವಿತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡ್ರೆ, ಜೊತೆಗೆ ಕ್ಷೇತ್ರದ ಈ ಭಾಗದ ಎಲ್ಲ ನಗರಸಭೆಯ ಸದಸ್ಯರುಗಳೇ, ಈ ಒಂದು ಬ್ಲಾಕ್ನ ಅಧ್ಯಕ್ಷರಾದಂತ ಸುನಿಲ್ ರವರೇ, ಬಿಎಂಐಸಿಪಿಯ ಅಧ್ಯಕ್ಷರಾದಂತ ರಘುನಂದನ್ ರಾಮಣ್ಣ ಅವರೇ, ಇವತ್ತು ತಮ್ಮನ್ನೆಲ್ಲ ಮತಯಾಚನೆ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಬಂದಿದ್ದಾರೆ, ಹೊಂಗನೂರಿನಲ್ಲಿ ಮಾತನಾಡ್ತಾ ಇದ್ದಾರೆ. ಬಹುಶಃ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರು, ನಮ್ಮ ಅನೇಕ ಮಂತ್ರಿಗಳು, ಶಾಸಕರೆಲ್ಲರೂ ಕೂಡ ಅಭ್ಯರ್ಥಿಯಾದಂತಹ ಸಿಪಿ ಯೋಗೇಶ್ವರ್ ಅವರ ಜೊತೆ ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಸಿಪಿ ಯೋಗೇಶ್ವರ್ ಅವರ ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ಮತವನ್ನ ನೀಡಿ ಅಂತ ಕೇಳಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಈ ಚನ್ನಪಟ್ಟಣ ಬೊಂಬೆಯ ನಾಡು. ಬಹುಶಃ ತಾವೆಲ್ಲರೂ ಕೂಡ ಅತಿ ಹೆಚ್ಚು ವಿದ್ಯಾವಂತರು, ಬುದ್ಧಿವಂತರು ಇರ್ತಕ್ಕಂತ ಒಂದು ಕ್ಷೇತ್ರ ಇದು. ನನಗನ್ನಿಸ್ದಾಗೆ ತಾವ್ಯಾವತ್ತೂ ಕೂಡ ಸ್ವಾಭಿಮಾನವನ್ನ ಬಿಟ್ಕೊಡೋದಿಲ್ಲ, ಸ್ವಾಭಿಮಾನವನ್ನ ಬಿಟ್ಕೊಡೋದಿಲ್ಲ. ಈ ತಾಲೂಕಿನ ಅಭಿವೃದ್ಧಿಗೆ ಸಹಕಾರವನ್ನ ಕೊಟ್ಟೇ ಕೊಡ್ತೀರಿ. ಯಾರು ನಿಮ್ಮ ಜೊತೆ ಗೆದ್ದಾಗ ಸೋತಾಗ ಎರಡೂ ಸಂದರ್ಭದಲ್ಲಿ ನಾನು ನಿಮ್ಮವನು, ನಿಮ್ ತಾಲೂಕ್ನವನು ಅಂತ ಹೇಳಿ ನಿಮ್ ಜೊತೆ ಇಲ್ಲೇ ಓಡಾಡ್ಕೊಂಡು ಗೆಲುವಲಿ ಗೆಲ್ಲಿ ಸೋಲ್ಲಿ ಇಲ್ಲೇ ಇರ್ತೇನೆ ಅಂತ ಹೇಳಿ ಇದ್ದಾರೆ. ಅವರ ಕೈಯನ್ನ ನೀವು ಖಂಡಿತ ಬಿಡೋದಿಲ್ಲ ಅಂತಕ್ಕಂಥ ವಿಶ್ವಾಸ ನನಗಿದೆ. ಬಹುಶಃ ಇಡೀ ರಾಜ್ಯದ ಜನ ಬಯಸಿದ್ರು ಏನಂತ ಅಂದ್ರೆ, ಸಿಪಿ ಯೋಗೇಶ್ವರ್ ಅವರು ಚನ್ನಪಟ್ಟಣ ತಾಲೂಕಿನ ಕೆರೆಗಳನ್ನ ತುಂಬಿಸಿದ್ದಾರೆ, ಬರದ ನಾಡಿನಲ್ಲಿ ಹಸಿರು ಕ್ರಾಂತಿಯನ್ನ ಮಾಡಿ ಜನಮನ್ನಣೆಯನ್ನ ಗಳಿಸಿದ್ದಾರೆ. ಹಾಗಾಗಿ ಬಹುಶಃ ಅವರು ಈ ತಾಲೂಕಿನಲ್ಲಿ ಶಾಶ್ವತವಾಗಿ ಕೊನೆ ಉಸಿರಿರೋವರೆಗೂ ಕೂಡ ಅವರು MLA ಆಗಿರ್ತಾರೆ ಅಂತೇಳಿ ಇಡೀ ರಾಜ್ಯದ ಜನ ಮಾತಾಡ್ತಾ ಇದ್ರು. ಆದ್ರೆ ಬೆಳ್ಳಿ ಕಿರೀಟ ಕೊಟ್ರು, ಕತ್ತಿ ಕೊಟ್ರು, ಗದೆ ಕೊಟ್ರು, ಕುದುರೆ ಮೇಲೆ ಮೆರವಣಿಗೆ ಮಾಡಿದ್ರಿ, ಬೆಳ್ಳಿ ರಥದ ಮೇಲೆ ಮೆರವಣಿಗೆ ಮಾಡಿದ್ರಿ. ಬಹುಶಃ ಇದನ್ನೆಲ್ಲ ನೋಡಿದ್ರೆ ನೀವು ಯಾವತ್ತೂ ಸೋಲ್ಸಲ್ಲ ಅಂತೇಳಿ ನಾನು ಕೂಡ ಅನ್ಕೊಂಡಿದ್ದೆ. ಆದ್ರೆ ವಿಧಾನಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾರೋ ಪಕ್ಕದ ಕ್ಷೇತ್ರದಿಂದ ಕುಮಾರಸ್ವಾಮಿ ಅವರು ಬಂದ್ರು ಅಂತೇಳಿ ಜಾತಿ ವ್ಯಾಮೋಹಕ್ಕೋ ಅಥವಾ ನಮ್ಮ ತಾಲೂಕು ಮುಖ್ಯಮಂತ್ರಿ ಆದ್ರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ತದೆ ಅಂತ ನಮ್ಮ ತಾಲೂಕಿನ ಯುವಕರು ಮುಖ್ಯಮಂತ್ರಿ ಆದ್ರೆ ನಮಗೆ ಉದ್ಯೋಗ ಸಿಗ್ತದೆ, ಪಟ್ಟಣದ ಜನ ನಮ್ಮ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿತದೆ, ಪಟ್ಟಣದ ಜನ ಅನ್ಕೊಂಡ್ರು ಒಳಚರಂಡಿ ವ್ಯವಸ್ಥೆ ಸಮರ್ಪಕವಾಗಿ ಕುಮಾರಸ್ವಾಮಿ ಅವರು ಮಾಡಿಕೊಡ್ತಾರೆ, ನಮಗೆ ಓಡಾಡ್ಲಿಕ್ಕೆ ವಾಯುವಿಹಾರಕ್ಕೆ ಜಾಗ ಇಲ್ಲ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರೆ ನಮಗೆಲ್ಲ ರೀತಿ ಪಾರ್ಕ್ಗಳಾಗೋಗುತ್ತೆ, ನಾವು ವಾಕಿಂಗ್ ಮಾಡ್ಬೋದು. ಒಂದಷ್ಟು ಜನ ಹುಡುಗರು ಅನ್ಕೊಂಡ್ರು, ಅಯ್ಯೋ ನನಗೆ ಆಟದ ಮೈದಾನ ಇಲ್ಲ, ಒಳ್ಳೆ ಕ್ರೀಡಾಂಗಣ ಮಾಡ್ಕೊಟ್ಬಿಡ್ತಾರೆ. ಇನ್ನೊಂದಷ್ಟು ಜನ ಅನ್ಕೊಂಡ್ರು ನಮಗೆ ಸೈಟ್ ಇಲ್ಲ, ನಮಗೆ ಸೈಟ್ ಕೊಡ್ಸ್ಬಿಡ್ತಾರೆ. ಇನ್ನೊಂದಷ್ಟು ಜನ ಅನ್ಕೊಂಡ್ರು ನನಗೆ ಮನೆ ಇಲ್ಲ, ಮುಖ್ಯಮಂತ್ರಿ ಆಗೋದ್ರೆ ನಾವು ಮನೆ ಕಟ್ಟಿಸ್ಕೊಟ್ಬಿಡ್ತಾರೆ. ಯಾವ್ಯಾವ್ದನ್ನ ಮಾಡಿದ್ದಾರೆ ಹೇಳಿ? ಯಾವ್ಯಾವ್ದು ಮಾಡಿದ್ದಾರೆ? ಮನೆ ಕಟ್ಕೊಟ್ಟಿದಾರಾ? ಮನೆ ಕಟ್ಕೊಟ್ಟಿದಾರೇನ್ರಿ? ಸೈಟ್ ಕೊಟ್ಟಿದಾರೇನ್ರಿ? ನಿಮ್ ಚನ್ನಪಟ್ಟಣದಲ್ಲಿ ಪಾರ್ಕ್ ಮಾಡಿದಾರೇನ್ರಿ? ನಿಮ್ ಮಕ್ಕಳಾಟ ಆಡೋದಕ್ಕೆ ಕ್ರೀಡಾಂಗಣ ನಿರ್ಮಾಣ ಮಾಡಿದಾರೇನ್ರಿ?
ನಿಮ್ ಬಸ್ ಸ್ಟ್ಯಾಂಡ್ ನ ಕಟ್ಟಿದಾರೇನ್ರಿ? ಕಟ್ಟಿದಾರೇನ್ರಪ್ಪ? ನಿಮ್ ಒಳೆ ಚರಂಡಿ ಮಾಡಿದಾರೇನಪ್ಪ? ಇಲ್ಲಿ ನಿಮ್ ಕೆರೆ ಇದೆಯಲ್ಲಪ್ಪ, ಈಗ ಯಾವ್ದಪ್ಪ ಕೆರೆ ಇದು? ಯಾವ್ದು? ಶೆಟ್ಟಳ್ಳಿ ಕೆರೆ ಏನಾಗಿದ್ಯಪ್ಪ ಈಗ? ಶೆಟ್ಟಳ್ಳಿ ಕೆರೆ ನೋಡಿದಾರಣ್ಣ? ಅದು ಮುಖ್ಯಮಂತ್ರಿಗಳ ಕ್ಷೇತ್ರದ ಕೆರೆ ಅಣ್ಣ. ಯಾವುದು? ಶೆಟ್ಟಳ್ಳಿ ಕೆರೆ ಮುಖ್ಯಮಂತ್ರಿಗಳ ಕ್ಷೇತ್ರದ ಕೆರೆ ಅಣ್ಣ. ಒಳಚರಂಡಿ ಆಗಿರತ್ತೆ. ನಿಮ್ ರೋಡಲ್ಲಿ ಕಸ ಎತ್ತಿದಾರನಪ್ಪ? ಏನ್ರಮ್ಮ ತಾಯಂದ್ರ, ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಕಸ ಹಾಕಕ್ಕೆ ಜಾಗ ಮಾಡಿದಾರೇನ್ರಿ? ಮಾಡಿದಾರ? ಏನು ಕೈಗಾರಿಕಾ ಸ್ಥಾಪನೆ ಮಾಡಿ ನಿಮ್ಮೂರಲ್ಲಿರೋ ಹುಡುಗರಿಗೆಲ್ಲ ವಿದ್ಯಾವಂತರಿಗೆಲ್ಲ ಕೆಲಸ ಕೊಟ್ರೇನ್ರಿ? ಏನ್ ಮಾಡಿದಾರಪ್ಪ? ಏನ್ ಮಾಡಿದಾರೋ? ಯಾವ ಆಧಾರದ ಮೇಲೆ ಇವತ್ತು ಚನ್ನಪಟ್ಟಣ ತಾಲೂಕಿಗೆ ಬಂದು ನನ್ನ ಮಗನಿಗೆ ಮತ ಕೇಳಿ ಕೊಡಿ ಅಂತೇಳಿ ನಿಮ್ಮ ಹತ್ರ ಅಂಗ್ಲಾಚ್ತಾ ಇದ್ದಾರೆ ಅನ್ನೋದನ್ನ ನಾನು ಜನತಾದಳದ ಕಾರ್ಯಕರ್ತರನ್ನ, ಮುಖಂಡರನ್ನ ಕೇಳಲಿಕ್ಕೆ ಬಯಸ್ತೇನೆ. ಹೇಳಿ ನೀವು, ನಾನೇನಾರ ತಪ್ಪು ಕೇಳಿದ್ರೆ, ತಪ್ಪು ಮಾತಾಡಿದ್ರೆ, ಏ ನೀನ್ ಮಾತಾಡಿರೋದು ಸರಿ ಇಲ್ಲ ಅಂತೇಳಿ ಯಾವ ಸಮಸ್ಯೆಗೆ ಪರಿಹಾರ ಹುಡುಕಿದ್ದಾರೆ ಮುಖ್ಯಮಂತ್ರಿಗಳಾಗಿ? ಏನಪ್ಪಾ ರಾಜಕಾರಣಿಗೆ ಮುಖ್ಯಮಂತ್ರಿಗಿನ್ನ ಹುದ್ದೆ ಬೇಕೇನ್ರಿ ಕೆಲಸ ಮಾಡೋದಕ್ಕೆ? ಏನ್ರವ್ವ ತಾಯಿ ಅಮ್ಮ, ಏನ್ರಪ್ಪ ಅಣ್ಣ, ಮುಖ್ಯಮಂತ್ರಿಗಿನ್ನ ಹುದ್ದೆ ಬೇಕೇನಪ್ಪ ನಿಮ್ ತಾಲೂಕಿನ ಕೆಲಸ ಮಾಡೋದಕ್ಕೆ? ಏನ್ ಬೇಕು? ಯಾವ್ದಾರ ಬೇಕೇನ್ರಿ? ಯಾವ್ದಾರ ಬೇಕಾಗಿದ್ಯಾ ಹೇಳಿ? ಯಾವುದು ಬೇಕಾಗಿಲ್ಲ. ಮುಖ್ಯಮಂತ್ರಿಗಿನ್ನ ಹುದ್ದೆ ಮತ್ತೊಂದಿಲ್ಲ ಈ ಚನ್ನಪಟ್ಟಣದ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ. ಆದ್ರೆ ಮಾಡ್ಲಿಲ್ಲ. ಅವ್ರೇನ್ ಹೇಳಿದ್ದಾರೆ ಗೊತ್ತಾ? ವಿಧಾನಸಭೆಯಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಬಂದ್ರು, ನಮ್ಮ ಕೃಷಿ ಸಚಿವರು ರಘುನಂದನ್ ರಾಮಣ್ಣ ಅವರು ವೇದಿಕೆಗೆ ಬಂದಿದ್ದಾರೆ, ಮಲ್ವೇಗೌಡರು ಬಂದಿದ್ದಾರೆ.
ಏನ್ ಹೇಳಿದ್ದಾರೆ ಗೊತ್ತೇನ್ರಿ ವಿಧಾನಸಭೆಯಲ್ಲಿ? ಎರಡನೇ ಬಾರಿ ನೀವು ಆಯ್ಕೆ ಮಾಡಿ ಕಳ್ಸಿದ ಮೇಲೆ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ, ಡಿಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆದ್ಮೇಲೆ ವಿಧಾನಸಭೆಯಲ್ಲಿ ಏನ್ ಹೇಳಿದಾರೆ ಗೊತ್ತಾ? ಬಹುಶಃ ನೀವೆಲ್ಲ ಟಿವಿನಲ್ಲಿ ನೋಡಿರ್ತೀರಿ ವಿಧಾನಸಭೆ ಕಲಾಪದಲ್ಲಿ ಏನ್ ಹೇಳಿದ್ದಾರೆ ಅಂತ. ಅವ್ರ ಪ್ರಕಾರದಲ್ಲಿ ಶಾಸಕರಾಗಿ 5 ವರ್ಷಗಳ ಕಾಲ ಜನರ ಹತ್ರಕ್ಕೆ ಹೋಗ್ಬಾರ್ದಂತೆ, ಜನರ ಹತ್ರಕ್ಕೆ ಹೋದ್ರೆ ಕಷ್ಟ ಸುಖ ಹೇಳ್ತಾರಂತೆ. ಚುನಾವಣೆ ಬಂದಾಗ 8 ದಿನದಲ್ಲಿ ಹೋಗಿ ಅವ್ರಿಗೇನ್ ಚುನಾವಣಾ ಕಾರ್ಯತಂತ್ರ ರೂಪಿಸ್ಬೇಕೋ ರೂಪಿಸಿ, ಅವ್ರಿಗೇನ್ ಕೊಡ್ಬೇಕೋ ಕೊಟ್ಟು ಓಟ್ ಹಾಕಿ ಗೆದ್ದು ಬರ್ಬೇಕಂತೆ. ಅದು ಅವರ ಕಾರ್ಯತಂತ್ರ ಅಂತೆ. ಇದು ನಾನ್ ಹೇಳಿದ್ದಲ್ಲ ಅಪ್ಪ, ನನ್ನ ಮಾತು ಅಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ಇದು ಮಾನ್ಯ ಕುಮಾರಸ್ವಾಮಿ ಅವರು ವಿಧಾನಸಭೆಯಲ್ಲಿ ಹೇಳಿರುವಂತ ಮಾತು. ಕೃಷ್ಣ ಬೈರೇಗೌಡರಿಗೂ ಗೊತ್ತು, ಬಹುಶಃ ಶಿವಣ್ಣವ್ರಿಗೂ ಗೊತ್ತು, ನಮ್ಮ ಶಾಸಕರಂತ ನೆಲಮಂಗಲ ಶ್ರೀನಿವಾಸ್ ಅವ್ರಿಗೂ ಗೊತ್ತು. ಅದು ದಾಖಲೆಗಳಲ್ಲಿದೆ ಅವ್ರ ಹೇಳಿಕೆ ಏನು ಅಂತ. ಅವ್ರ ಯಾವ್ದೋ ಒಂದು ಆಡಿಯೋ ಇದೆ, ತೋರಿಸ್ತೀನಿ ಆಮೇಲಿಂದ. ನೋಡಿ ಕೇಳಿಸ್ಕೊಳ್ಳಿ,
ನನಗಾದಂತ ಅನುಭವನು ಹೇಳ್ತೀನಿ. ಜನಗಳ ಹತ್ರಕ್ಕೆ ಹೋದಷ್ಟು ಕಷ್ಟ ನೀವು ಗೆಲ್ಲೋದು. ಜನಗಳಿಂದ ದೂರ ಇತ್ತು. ಚುನಾವಣೆ ಇನ್ನೊಂದು ವಾರ 10 ದಿವಸ ಇದ್ದಾಗ ಏನೇನ್ಬೇಕು, ಈಗಿನ ಚುನಾವಣೆ ಪದ್ಧತಿಗೆ ರೆಡಿಯಾಗಿ ಹೋದ್ರೆ ಚುನಾವಣೆ ಗೆಲ್ಬಹುದು. ನೀವು 5 ವರ್ಷ ಜನಗಳ ಜೊತೆಲಿದ್ರೆ ಚುನಾವಣೆ ಗೆಲ್ಲೋದು ಕಷ್ಟ. ನನ್ನ ಅಭಿಪ್ರಾಯ ಬಹಳ ಕಷ್ಟ ಅಧ್ಯಕ್ಷ.
ಇನ್ನೊಂದ್ಸಾರಿ ಕೇಳಿಸ್ಕೊಳ್ರಪ್ಪ.
ಅನುಭವನು ಹೇಳ್ತೀನಿ. ಜನಗಳ ಹತ್ರಕ್ಕೆ ಹೋದಷ್ಟು ಕಷ್ಟ ನೀವು ಗೆಲ್ಲೋದು. ಜನಗಳಿಂದ ದೂರ ಇತ್ತು. ಚುನಾವಣೆ ಇನ್ನೊಂದು ವಾರ 10 ದಿವಸ ಇದ್ದಾಗ ಏನೇನ್ಬೇಕು, ಈಗಿನ ಚುನಾವಣೆ ಪದ್ಧತಿಗೆ ರೆಡಿಯಾಗಿ ಹೋದ್ರೆ ಚುನಾವಣೆ ಗೆಲ್ಬಹುದು. ನೀವು 5 ವರ್ಷ ಜನಗಳ ಜೊತೆಲಿದ್ರೆ ಚುನಾವಣೆ ಗೆಲ್ಲೋದು ಕಷ್ಟ. ನನ್ನ ಅಭಿಪ್ರಾಯ ಬಹಳ ಕಷ್ಟ.
ಗೊತ್ತಾಯ್ತೇನ್ರಿ ಯಾರು ಹೇಳಿರೋದು ಅಂತ? ನಾನಲ್ಲಪ್ಪ ಹೇಳಿರೋದು, ಸಿದ್ದರಾಮಯ್ಯನವರೆಲ್ಲ ಹೇಳಿರೋದು ಈ ಮಾತನ್ನ, ಡಿಕೆ ಶಿವಕುಮಾರ್ ಎಲ್ಲ ಹೇಳಿರೋದು. ಈ ಮಾತನ್ನ ಹೇಳಿರೋರು ನೀವು ಆಯ್ಕೆ ಮಾಡಿದಂತ ಶಾಸಕರು ನಿಮ್ಮ ಮತಕ್ಕೆ ಬೆಲೆ ಕಟ್ಟಿ ಹೇಳಿದ್ದಾರೆ. ನಿಮ್ಮ ಮತಕ್ಕೆ ಬೆಲೆ ಕಟ್ಟಿ ಹೇಳಿದ್ದಾರೆ. ಏನಂತ ಅಂದ್ರೆ, 8 ದಿನದ ಚುನಾವಣೆಯಲ್ಲಿ ಹಣ ಕೊಟ್ರೆ, ತಂತ್ರ ಮಾಡಿದ್ರೆ ನಾನು ಗೆಲ್ಬಹುದು, ನಾನು ಹಂಗೆ ಗೆದ್ದು ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮನ್ನ ಯಾವ ಲೆಕ್ಕದಲ್ಲಿ ಇಟ್ಟಿದ್ದಾರೆ, ಇವತ್ತು ಯಾತಕ್ಕೋಸ್ಕರ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೋಬಹುದು ಅಂತ ಬರ್ತಾ ಇದ್ದಾರೆ. ಮಗನ್ನ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಚನ್ನಪಟ್ಟಣ ತಾಲೂಕ್ನಲ್ಲಿ ಯಾರು ಶಾಸಕರಾಗ್ಲಿಕ್ಕೆ ಯೋಗ್ಯತೆ ಇಲ್ಲ, ನನ್ನ ಮಗನ ಬಿಟ್ರೆ ಅಂತ ಹೇಳಿ ಹಣ ಕೊಟ್ಟು ನಿಮ್ಮನ್ನ ಕೊಂಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಇವರಿಗೆ ತಕ್ಕ ಉತ್ತರವನ್ನ ತಾವು ಕಲಿಸ್ಬೇಕಾಗ್ತದೆ, ತಕ್ಕ ಉತ್ತರವನ್ನ ಕಲಿಸ್ಬೇಕಾಗ್ತದೆ. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಿಮ್ಗೊಂದು ಅವಕಾಶ ಸಿಕ್ಕಿದೆ. ಇವತ್ತು ಕಳೆದ 4 ತಿಂಗಳಿಂದ ಏನು ನಮಗೆ ಅವಕಾಶ ಸಿಕ್ತು, ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಎಲ್ಲ ಭಾಗದಲ್ಲಿ ಓಡಾಟ ಮಾಡಿ ಬಡವರಿಗೆ ನಿವೇಶನ ಕೊಡ್ಲಿಕ್ಕೆ ಈ ತಾಲೂಕಿನಲ್ಲಿ ಸುಮಾರು 150 ಎಕರೆ ಜಮೀನನ್ನ ಗುರುತು ಮಾಡಿದ್ದೇವೆ. ಚನ್ನಪಟ್ಟಣಕ್ಕೆ ಸುಮಾರು 30 ಎಕರೆಯನ್ನ ಮಾಡಿ ನಿವೇಶನವನ್ನ ಹಂಚತಕ್ಕಂಥದ್ದಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಯಾರಿಗೆ? ನನ್ನ ಅಣ್ತಮ್ದಿರ್ಗಲ್ರಿ, ಡಿಕೆ ಶಿವಕುಮಾರ್ ಅಣ್ತಮ್ದಿರ್ಗಲ್ಲ, ಸಿದ್ದರಾಮಯ್ಯನವ್ರ ಜಾತಿಯವ್ರಿಗಲ್ಲ. ಯಾರು ಈ ತಾಲೂಕಿನಲ್ಲಿ ಬಡವರಿದ್ದಾರೆ ಅವ್ರಿಗೆ, ಯಾರು ಪಟ್ಟಣದಲ್ಲಿ ಬಡವರಿದ್ದಾರೆ ಅವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ, ಅವ್ರಿಗೆ ವಾಸ ಮಾಡ್ಲಿಕ್ಕೆ ಇವತ್ತು ನಾವು ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಇವತ್ತು ಎಲ್ಲ ನಗರಸಭೆ ಸದಸ್ಯರುಗಳು ಕೆಳಗಡೆ ಇದ್ದಾರೆ, ನಿಮ್ ಜೊತೆ ಅಲ್ಲಿದ್ದಾರೆ. ಅವ್ರನ್ನ ಕೇಳಿ, ಕಸ ಎತ್ತಕ್ಕೆ ಯಾರು ತೀರ್ಮಾನ ಮಾಡಿರ್ಲಿಲ್ಲ ರೇ. ಇವತ್ತು ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ರಾಮಲಿಂಗ ರೆಡ್ಡಿ ಅವರ ನೇತೃತ್ವದಲ್ಲಿ ಕಸ ಎತ್ತಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಊರೆಲ್ಲ ಓಡಾಡಿದ ಮೇಲೆ ಗೊತ್ತಾಯ್ತು, ಎಲ್ಲಿ ನೋಡಿದ್ರು ಲೋಡ್ ಗಟ್ಟಿಗೆ 1.5 ತಿಂಗಳಿಂದ ಕಸ ಎತ್ತಾವ್ರೆ, ಇನ್ನ ಕಸ ಖಾಲಿ ಆಗ್ಲಿಲ್ಲ ನಿಮ್ಮೂರಂದು, ನಿಮ್ ಬೀದಿಗಳ ಕಸ ಇನ್ನ ಎತ್ತ ಖಾಲಿ ಆಗ್ಲಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಈ ಕೆರೆ ಅಭಿವೃದ್ಧಿ ಮಾಡಿಸ್ಬೇಕು ಅಂತೇಳಿ 10 ಕೋಟಿ ರೂಪಾಯಿ ಹಣ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಇಲ್ಲಿ ಒಂದು ಆಟದ ಮೈದಾನ ಮಾಡ್ಬೇಕು ಅಂತೇಳಿ 10 ಕೋಟಿ ರೂಪಾಯಿ ಹಣ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಪೇಟಾ ಸ್ಕೂಲ್ದಲ್ಲಿ ಆಟದ ಮೈದಾನ ಮಾಡ್ಬೇಕು ಅಂತೇಳಿ 5 ಕೋಟಿ ಕೊಟ್ಟಿದ್ದಾರೆ. UGD ವ್ಯವಸ್ಥೆ ಆಗ್ಬೇಕು ಅಂತೇಳಿ 99 ಕೋಟಿ ರೂಪಾಯಿ ಹಣವನ್ನ ಮಂಜೂರು ಮಾಡಿ ಟೆಂಡರ್ ಕೊಟ್ಟಿದ್ದಾರೆ. ಅಲ್ಲಿ STP ಆಗ್ಬೇಕು ಅಂತೇಳಿ ಜಮೀನನ್ನ ಅಕ್ವೈರ್ ಮಾಡ್ತಾ ಇದ್ದಾರೆ. ಯಾರಿಗೋಸ್ಕರ? ಚನ್ನಪಟ್ಟಣ ತಾಲೂಕಿನ ನಾಗರಿಕರ ಅನುಕೂಲಕ್ಕೋಸ್ಕರ ರಸ್ತೆಗಳ ಅಭಿವೃದ್ಧಿಗೆ, ಚರಂಡಿ ಅಭಿವೃದ್ಧಿಗೆ ಸುಮಾರು 100 ಕೋಟಿ ರೂಪಾಯಿ ಹಣವನ್ನ, ವಿಶೇಷ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಅಲ್ಪಸಂಖ್ಯಾತ ಸಚಿವರಾದಂತಹ ಜಮೀರ್ ಅವರು ಹಣವನ್ನ ಕೊಟ್ಟು ಇವತ್ತು ಚನ್ನಪಟ್ಟಣ ಅಭಿವೃದ್ಧಿಗೆ ಚಾಲನೆಯನ್ನ ಕೊಟ್ಟಿದ್ದೀವಿ. ಯಾಕೆ ಕುಮಾರಸ್ವಾಮಿ ಅವ್ರು ಮಾಡಕ್ ಆಯ್ತಿರ್ಲಿಲ್ವಾ? ಕುಮಾರಸ್ವಾಮಿ ಅವ್ರು ಮಾಡಕ್ ಆಯ್ತಿರ್ಲಿಲ್ವಾ? ಆಯ್ತಿರ್ಲಿಲ್ವೇನ್ರ? ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ನಿಮ್ಮ ಮತ ಬೇಕು. ಆ ನಿಮ್ಮ ಮತಕ್ಕೆ ಬೆಲೆ ಕಟ್ಟಿದ್ದಾರೆ, ಆ ಬೆಲೆಗೆ ತಕ್ಕ ಪಾಠವನ್ನ, ತಕ್ಕ ಉತ್ತರವನ್ನ ಕೊಡುವಂತ ಸಮಯ ಹತ್ರ ಬಂದಿದೆ. 13ನೇ ತಾರೀಕು ನೀವು ತೀರ್ಮಾನ ಮಾಡಿ ಹೇಳ್ಬೇಕು, ಅಣ್ಣ ಕುಮಾರಣ್ಣ ಎಷ್ಟು ದುಡ್ಡಿಟ್ಟಿದ್ಯೋ ಕೊಡು, ಕುಮಾರಣ್ಣ ನೋಟು ಯೋಗೇಶ್ ಅಣ್ಣನ್ ಗೋಟು ಅಂತೇಳಿ ತೀರ್ಮಾನ ಮಾಡ್ಬೇಕು. ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು ಒಂದ್ಸಾರಿ ಹೇಳಿ? ಕುಮಾರಣ್ಣನ್ ನೋಟು, ಕುಮಾರಣ್ಣನ್ ನೋಟು. ಯಾರು ತೀರ್ಮಾನ ಮಾಡ್ಬೇಕಾದವರು?
ಚನ್ನಪಟ್ಟಣದ ನಾಗರಿಕರು ಇವತ್ತು ತೀರ್ಮಾನ ಮಾಡಬೇಕು, ಎಲ್ಲ ನನ್ನ ಯುವ ಸ್ನೇಹಿತರು ತೀರ್ಮಾನ ಮಾಡಬೇಕು. ಈ ತಾಲೂಕಿನ ಮಗ ನಮ್ಮ ಮಗ, ನಮ್ ಜೊತೆಲಿ ಹುಟ್ಟಿದಾನೆ, ನಮ್ ಜೊತೆಲಿ ಸಾಯ್ತಾನೆ. ಅವನ್ ಸತ್ರು ಇಲ್ಲೇ, ಬದುಕಿದ್ರು ಇಲ್ಲೇ, ಕಷ್ಟನೂ ನಿಮ್ ಜೊತೆನೆ, ಸುಖನೂ ನಿಮ್ ಜೊತೆನೆ, ನಾವು ಅವನ್ ಜೊತೆ ಇದೀವಿ ಅಂತೇಳಿ ಯಾರು ಹೊರಗಡೆಯಿಂದ ಬಂದಿದ್ದಾರೆ ಅವ್ರಿಗೆ ಮಂಡ್ಯದಲ್ಲಿ ಅವಕಾಶ ಇದೆ, ಅವ್ರಿಗೆ ತುಮಕೂರಿನಲ್ಲಿ ಅವಕಾಶ ಇದೆ, ಅವ್ರಿಗೆ ಹಾಸನದಲ್ಲಿ ಅವಕಾಶ ಇದೆ, ಅವ್ರಿಗೆ ಚಿಕ್ಕಬಳ್ಳಾಪುರದಲ್ಲಿ ಅವಕಾಶ ಇದೆ, ಅವ್ರಿಗೆ ರಾಮನಗರದಲ್ಲಿ ಅವಕಾಶ ಇದೆ. ಅವ್ರ ಜಿಲ್ಲೆನಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೋಬಹುದು. ಆದ್ರೆ ನಿಮ್ಮ ಯೋಗೇಶು ಎಲ್ಲೂ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವ್ರು ಇಲ್ಲೇ ನಿಂತ್ಕೋಬೇಕು. ಇಲ್ಲೇ ಕಳ್ಕೊಂಡಿದ್ದಾರೆ, ಇಲ್ಲೇ ಹುಡುಕ್ಬೇಕಾಗತ್ತೆ. ಯಾರ ಆಶೀರ್ವಾದ ಮಾಡ್ಬೇಕು? ನೀವೇ ಆಶೀರ್ವಾದ ಮಾಡ್ಬೇಕು. ಹೌದಾ ಅಲ್ವಾ? ಹಾ, ಮಾಡ್ತೀರಾ ಇಲ್ವಾ? ನಮ್ ಗ್ಯಾರಂಟಿಗೆ ಬೆಂಬಲ ಕೊಡ್ತೀರಾ ಇಲ್ವಾ? ಒಂದ್ಸಾರಿ ಕೈ ಎತ್ತ ಆಶೀರ್ವಾದ ಮಾಡ್ರವ್ವ. ಹಾ, ಗ್ಯಾರಂಟಿನಾ? ಈ ಸಾರಿ ಯೋಗೇಶ್ವರನ ಕೈ ಬಿಡಲ್ಲ ತಾನೆ? ಕೈ ಬಿಡಲ್ಲ ತಾನೆ? ಜೋರಾಗಿ ಹೇಳಿ ಕಾಂಗ್ರೆಸ್ ಕೊಟ್ಟಾಕ್ತೀವಿ ಅಂತ. ಹಾ, ಇವತ್ತು ಡಿಕೆ ಶಿವಕುಮಾರ್ ಅವರ ಕೈಯನ್ನ, ಸನ್ಮಾನ್ಯ ಸಿದ್ದರಾಮಯ್ಯನವರ ಕೈಯನ್ನ ಬಲಪಡಿಸೋದ್ರ ಮುಖಾಂತರ ಹಸ್ತದ ಗುರುತಿಗೆ, ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ಮತ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ತಮ್ಮನ್ನ ಕುರಿತು ಈಗ ಕಂದಾಯ ಸಚಿವರಾದಂತಹ ಕೃಷ್ಣ
ಸಿದ್ದರಾಮಯ್ಯನವ್ರನ್ನ ಇಲ್ಲಿಗೆ ಕರ್ಕೊಂಡ್ ಬರೋದಿಕ್ಕೆ ಬಹಳ ಉತ್ಸಾಹದಿಂದ ಬೈಕ್ ರ್ಯಾಲಿ ಆಯೋಜನೆ ಮಾಡಿದ್ದಾರೆ. ಕೂತ್ಕೊಳ್ಳಿ, ಇನ್ನ ಸ್ವಲ್ಪ ಸಮಯದಲ್ಲಿ ಬರ್ತಾರೆ. ಅದು ಕಾಂಗ್ರೆಸ್ ಪಾರ್ಟಿ ರ್ಯಾಲಿನೇ, ಬೇರೆ ಏನಲ್ಲ. ನೀವು ಒಳಗಡೆ ಎಷ್ಟು ಜನ ಇಲ್ಲಿ ಕೂತಿದ್ದೀರಾ ಅಷ್ಟು ಜನ ಹೊರಗಡೆ ಇದ್ದಾರೆ. ಯಾಕಂದ್ರೆ ನಾನು ಲೇಟ್ ಆಗಿ ಬರೋವಾಗ ನೋಡ್ಕೊಂಡ್ ಬಂದೆ. ನಿಮ್ಗೆ ಅಟ್ಲೀಸ್ಟ್ ಒಳಗಡೆ ಜಾಗ ಸಿಕ್ಕಿದೆ. ಜಾಗ ಸಿಕ್ಕಿಲ್ದೆ ಇರೋರು ಹೊರಗಡೆ ಸುಮಾರು ಜನ ಇನ್ನೂ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ 5 ಕೋಟಿ ಕನ್ನಡಿಗರಿಗೆ ನಾವು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತಲುಪಿಸಿದ್ದೇವೆ. ಒಂದು ಮನೆಗೆ ಪ್ರತಿ ತಿಂಗಳು 4, 5, 6, 7 ಸಾವಿರ ರೂಪಾಯಿ ಒಂದು ಮನೆಗೆ ಕೊಡ್ತಾ ಇದ್ದೇವೆ. ಬಿಜೆಪಿ ಸರ್ಕಾರ ಇದ್ದಿದ್ರೆ ಅಂಬಾನಿ ಅದಾನಿಯವರ ಮನೆಗೆ ಸಿಗ್ತಾ ಇದ್ದಂತ ದುಡ್ಡು ಇವತ್ತು ಅವರ ದುಡ್ಡನ್ನ ಕಿತ್ತು ನಾವು ಅಂಬಣ್ಣ, ತಿಮ್ಮಣ್ಣ, ಅನಸೂಯಮ್ಮನವರ ಮನೆಗೆ, ಲಕ್ಷ್ಮಮ್ಮನವರ ಮನೆಗೆ ನಾವು ಕೊಡ್ತಾ ಇದ್ದೇವೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಇದನ್ನ ಸಹಿಸೋದಕ್ಕೆ ದಳದವರಿಗೂ ಆಗ್ತಾ ಇಲ್ಲ, ಬಿಜೆಪಿ ಅವ್ರಿಗೂ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಕರ್ನಾಟಕದ 5 ಕೋಟಿ ಕನ್ನಡಿಗರಿಗೆ, ರೈತರಿಗೆ, ದುಡಿಯೋ ಜನಕ್ಕೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಸಹಾಯ ಮಾಡ್ತಾ ಇದೆ. ಅವರಿಗೆ, ಬಿಜೆಪಿ ಅವರಿಗೆ, ದಳದವರಿಗೆ ನಾವು ಇಲ್ಲಿ ಬಡವರಿಗೆ ಸಹಾಯ ಮಾಡ್ತಾ ಇರೋದು, ರೈತರಿಗೆ ಸಹಾಯ ಮಾಡ್ತಾ ಇರೋದು ಅವರ ಹೊಟ್ಟೆಯಲ್ಲಿ ಬೆಂಕಿಯನ್ನ ಹಾಕಿದೆ. ಅದಕ್ಕಾಗಿ.
Audio Jungle.